ಹಾಯ್ ಎಲ್ಲರಿಗೂ, ನಾನಿಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ನಿಮಗೆ ಇದು ಇಷ್ಟ ಆಗ್ಬೋದು ಅಂದ್ಕೊಳ್ತೇನೆ. ವಿಡಿಯೋ ಫುಲ್ ನೋಡಿ ಪ್ಲೀಸ್. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಖಂಡಿತ ನಿಮಗಿದು ಇಷ್ಟ ಆಗ್ತದೆ, ಫುಲ್ಲು ನೋಡಿ ಮಾತ್ರ. ನಿಮಗೆ ಅನಿಸ್ಬೋದು ಇದು ವಿಮ್ ಜೆಲ್ ಇದು ಯಾಕೆ ಪ್ಯಾಕೆಟ್ ಇಟ್ಕೊಂಡಿದ್ದಾರೆ ಅಂತೇಳಿ. ಇದು ನಿಜವಾಗ್ಲೂ ಇಷ್ಟು ಯೂಸ್ಫುಲ್ ಅಂತೇಳಿ ನೋಡಿ. ನಿಮಗೆ ಇದು ವಿಮ್ ಜೆಲ್ ಇದೆ ಅಂತ ಏನಿಲ್ಲ, ಟೊಮೆಟೊ ಕೆಚಪ್ ಅಂಥದ್ದೆಲ್ಲ ಬರ್ತದಲ್ಲ, ಅದನ್ನು ಕ್ಲೀನಾಗಿ ತೊಳಿಬೇಕು ಮಾತ್ರ. ಕ್ಲೀನಾಗಿ ತೊಳೆದು ಈ ಥರ ನೀರು ತುಂಬಿಟ್ಕೊಳ್ಳಿ. ಈ ನೀರು ತುಂಬಿದ್ದನ್ನು ನಾವು ಫ್ರೀಝರಲ್ಲಿ ಇಟ್ಕೊಳ್ಬೇಕಾಗ್ತದೆ. ಫ್ರೀಝರಲ್ಲಿ ಸ್ವಲ್ಪ ಹೊತ್ತು ಇಡಬೇಕು, ಇದು ಗಟ್ಟಿ ಆಗಬೇಕು. ಇದು ನಿಮಗೆ ಈಗ ಸ್ವಲ್ಪ ಡೌಟ್ ಬಂದಿರ್ಬೋದಲ್ವ ನೋಡಿ, ಅದು ಗಟ್ಟಿ ಆಗಲಿ. ಆಮೇಲೆ ನೋಡಿ, ಈ ಥರ ನಾವು ಪ್ಯಾಕೆಟ್ ಓಪನ್ ಮಾಡಿ ಇಡ್ತೇವಲ್ಲ, ಒಂದೊಂದು ಸಲ ಉಪ್ಪು ಅಥವಾ ಬೇರೆ ಬೇಳೆಕಾಳು ಏನಾದರೂ ಸಹ ಅದಕ್ಕೆ ಇದು ಡಸ್ಟ್ ಎಲ್ಲ ಹಿಡಿಬಾರ್ದು ಅಥವಾ ಉಪ್ಪು ಕರಗಬಾರ್ದು ಅನ್ನೋದಿದ್ದರೆ ಅದೇ ಪ್ಯಾಕೆಟನ್ನು ನೋಡಿ ಈ ಥರ ಫೋಲ್ಡ್ ಮಾಡಬೇಕು, ಟೈಟಾಗಿ ಫೋಲ್ಡ್ ಮಾಡಬೇಕು. ಆವಾಗ ಅದರೊಳಗಡೆ ಗಾಳಿ ಎಲ್ಲ ಹೋಗೋದಿಲ್ಲಲ್ಲ. ನೋಡಿ, ಈ ಥರ ನಾನು ತೋರಿಸಿದಾಗಿ ಈ ಥರ ಪ್ಯಾಕೆಟನ್ನು ನೀಟಾಗಿ ಫೋಲ್ಡ್ ಮಾಡಬೇಕು, ಟೈಟಾಗಿ ಫೋಲ್ಡ್ ಮಾಡಬೇಕು. ಆಗ ಉಪ್ಪು ಕರಗೋದಿಲ್ಲ, ಅಂದರೆ ನೀರು ಥರ ಆಗ್ತದಲ್ಲ, ಆ ಥರ ಆಗೋದಿಲ್ಲ. ಅದಂತಲ್ಲ ನಾನು ಹೇಳಿದ್ನಲ್ಲ, ನಿಮಗೆ ಸಕ್ಕರೆ ಅಥವಾ ಬೇಳೆ ಕಾಳು ಏನಾದರೂ ಸಹ ಇದ್ದರೆ ಸಹ ಇದೇ ಥರ ಪ್ಯಾಕೆಟಲ್ಲಿ ಈ ಥರ ಪ್ಯಾಕ್ ಮಾಡ್ಕೊಳ್ಳಿ. ಮತ್ತು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಿ, ರಬ್ಬರ್ ಬ್ಯಾಂಡ್ ಹಾಕಿ ಸೈಡಿಗೆ ಇಟ್ಟರೆ ಉಪ್ಪು ಕರಗೋದಿಲ್ಲ. ನೋಡಿ ಎಷ್ಟು ಟೈಟಾಗಿ ಉಂಟು, ಇದರಲ್ಲಿ ಒಂದು ಸ್ವಲ್ಪ ಸಹ ಗಾಳಿ ಒಳಗಡೆ ಹೋಗೋದಿಲ್ಲ. ಅದರ ನಂತರ ನೋಡಿ, ನಾನೀಗ ನಿಮಗೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಅದನ್ನು ಪ್ಯಾಕೆಟ್ ತೆಗೆದು ಹೊರಗಡೆ ತೋರಿಸ್ತೀನಿ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಲ್ವಾ. ಈಗ ಇದನ್ನು ನಮಗೇನಾದರೂ ಪೇನ್ ಎಲ್ಲ ಸ್ಟಾರ್ಟ್ ಆಗ್ತದಲ್ವ, ಈಗ ಐಸ್ ಪ್ಯಾಡ್ ಇದ್ದರೆ ಅದನ್ನು ಯೂಸ್ ಮಾಡ್ತೇವೆ. ಐಸ್ ಪ್ಯಾಡ್ ಇಲ್ಲದಿದ್ದರೆ ಏನು ಮಾಡ್ಕೊಳ್ಳೋದು, ಈ ಥರ ಒಂದು ಮನೆಯಲ್ಲಿ ರೆಡಿ ಇದ್ದರೆ ನಾವು ಅದನ್ನು ತೊಗೊಂಡು ಕಾಲೆಲ್ಲ ಉಳ್ಕಿದಾಗೆಲ್ಲ ಇದನ್ನು ಇಟ್ಕೊಳ್ಬೋದು. ಇದು ತುಂಬ ಯೂಸ್ಫುಲ್ ಅನ್ನಿಸ್ತಾ ಉಂಟಲ್ವ ನಿಮಗೆ. ಯೂಸ್ ಅನಿಸಿದರೆ ಖಂಡಿತ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಶೇರ್ ಮಾಡಿ. ಆಮೇಲೆ ನಮಗೆ ಈರುಳ್ಳಿ ಬೇಕಾಗ್ತದೆ ಫ್ರೈ ಮಾಡಲಿಕ್ಕೆಲ್ಲ. ಈಗ ಬಿರಿಯಾನಿಗಾಗಲಿ ಅದಕ್ಕೆಲ್ಲ ನಮಗೆ ಈರುಳ್ಳಿ ತುಂಬ ಬೇಕಲ್ವ. ಸೊ ಸಪೂರ ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆಗ ಈ ಎರಡು ಸಾಮಾನಿದ್ದರೆ ನೋಡಿ, ಒಂದು ಈ ಥರ ಎರಡು ಇದ್ದರೆ ಈರುಳ್ಳಿ ಎಷ್ಟು ಈರುಳ್ಳಿ ಇದ್ದರೂ ಸಹ ನಾವು ನೈಸಾಗಿ ಕಟ್ ಮಾಡ್ಕೊಳ್ಬೋದು. ಅಂದರೆ ಸಪುರ ಸಪುರಾಗಿ ಕಟ್ ಮಾಡ್ಕೊಂಡು ಈ ಥರ ಒಂದು ಇಟ್ಕೊಳ್ಳಿ, ಚುಚ್ಚಿ ಇಟ್ಕೊಳ್ಳಿ. ಆಮೇಲೆ ಪೀಲರಲ್ಲಿ ಅದನ್ನು ಈ ಥರ ನೋಡಿ, ನಾನು ಸ್ವಲ್ಪ ಮಾಡಿದ್ದೇನೆ, ಈಗ ಮಾಡಿ ತೋರಿಸ್ತೇನೆ ನಿಮಗೆ. ಈ ಥರ ಮಾಡಿಕೊಂಡ್ರೆ ನಿಮಗೆ ಎಷ್ಟು ನೀರುಳ್ಳಿ ಬೇಕಾದರೂ ಮಾಡಿಕೊಂಡು ಇಟ್ಕೊಳ್ಬೋದು. ಖಂಡಿತ ಇದನ್ನು ಟ್ರೈ ಮಾಡಿ. ಈ ಟಿಪ್ಸ್ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇದು ಸ್ಪೂನ್ ಹಾಕಬೇಕಂತಿಲ್ಲ, ಕೈಯಲ್ಲಿ ಟೈಟಾಗಿ ಹಿಡಿದು ಇದನ್ನು ಈಸಿಯಾಗಿ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ಇದನ್ನು. ಇದು ತುಂಬ ಜನರಿಗೆ ಯೂಸ್ ಆಗ್ಬೋದು ಅಂದ್ಕೊಳ್ತೇನೆ. ನನಗೆ ಸಹ ತುಂಬ ಯೂಸ್ ಆಯಿತು ಇದು. ನೋಡಿ ಎಷ್ಟು ನೀರುಳ್ಳಿ ಮಾಡ್ಕೊಳ್ಬೋದು ಅಂತೇಳಿ. ನೋಡಿ ಎಷ್ಟು ಸಪ್ರಾಗಿ ಬಂದಿದೆ ಅಲ್ವಾ. ಬೇಗ ಸಹ ಫ್ರೈ ಆಗ್ತದೆ ಈ ಥರ ಕಟ್ ಮಾಡಿಟ್ಕೊಂಡ್ರೆ. ಖಂಡಿತ ಟ್ರೈ ಮಾಡಿ ಆಯಿತಾ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ಲ ನಿಮಗೆ, ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದ ನಂತರ ನಾನು ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ನೋಡಿ, ಸಿಂಕಲ್ಲಿ ಸ್ಮೆಲ್ಲೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಆಗ ರಾತ್ರಿ ನಾವೆಲ್ಲ ಪಾತ್ರೆಯಲ್ಲಿ ತೊಳೆದಾದ ನಂತರ ಸಿಂಕನ್ನು ಕ್ಲೀನಾಗಿ ತೊಳೆದು ನಮ್ಮನೇಲಿರುವಂಥ ಪೌಡರು, ಪೌಂಡ್ಸ್ ಆಗಲಿ ಯಾವುದೇ ಆಗಲಿ ಅಥವಾ ಡೇಟ್ ಬಾರ್ ಆಗಿದ್ದು ಸಹ ಇದ್ದರೂ ಸಹ ತೊಂದರೆ ಇಲ್ಲ, ಈ ಥರ ಪೌಡ್ರ್ ಹಾಕ್ಕೊಳ್ಳಿ. ಲಾಸ್ಟಿಗೆ ಮಲ್ಕೊಳ್ಳುವಾಗೆಲ್ಲ ನಾವು ಕ್ಲೀನ್ ಮಾಡ್ತೇವಲ್ಲ, ಆ ಟೈಮಲ್ಲಿ ಈ ಥರ ಪೌಡ್ರ್ ಹಾಕ್ಕೊಳ್ಳಿ. ಈ ಪೌಡ್ರ್ ಜೊತೆಯಲ್ಲಿ ಈಗ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಅಂದರೆ ಅರಿಶಿಣ ಪೌಡಿ ಉಂಟಲ್ಲ, ಅದನ್ನು ಸಹ ಹಾಕ್ಕೊಳ್ಬೇಕಾಗ್ತದೆ. ತುಂಬ ಸ್ಮೆಲ್ ಸಹ ಅಂದರೆ ಬರುವುದು ಎಲ್ಲ ಕಮ್ಮಿ ಆಗ್ತದೆ ಇದರಲ್ಲಿ. ಆ ಪೌಡ್ರದ್ದು ಪರಿಮಳ ಮತ್ತು ಟರ್ಮರಿಕ್ ಪೌಡ್ರ್ ಹಾಕಿದಕ್ಕೋಸ್ಕರ ಈಗ ಜರ್ಲೆ ಅದೆಲ್ಲ ಬರೋದು ಸಹ ಸ್ಟಾಪ್ ಆಗ್ತದೆ. ಇದು ಸಹ ತುಂಬ ಯೂಸ್ಫುಲ್ ಆಗಿದೆ ಅನಿಸಿದರೆ ನಿಮಗೆ ಖಂಡಿತ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇದು ತುಂಬ ಯೂಸ್ಫುಲ್ ಟಿಪ್ಸ್. ಮನೆಯಲ್ಲಿ ಸೊಳ್ಳೆ ಎಲ್ಲ ತುಂಬ ಇರುವಾಗ ನೋಡಿ, ಇದೇ 3 ಇಂಗ್ರೀಡಿಯೆಂಟ್ಸಿಂದ ನಾವು ಸೊಳ್ಳೆನ ಮನೆಯಿಂದ ಓಡಿಸ್ಬೋದು. ನೋಡಿ, ನಾನಿಲ್ಲಿ ಒಂದು ನೀರುಳ್ಳಿ ತೊಗೊಂಡಿದ್ದೇನೆ. ಈ ಥರ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಕ್ಲೀನಾಗಿ ಸಿಪ್ಪೆ ತೆಗೀರಿ. ಆಮೇಲೆ ಅದಕ್ಕೊಂದು ಹೋಲ್ ಮಾಡ್ಕೊಳ್ಬೇಕಾಗ್ತದೆ. ನಿಮಗೆ ನೀರುಳ್ಳಿ ಏನು ಇಲ್ಲಿ ವೇಸ್ಟ್ ಆಗೋದಿಲ್ಲ, ಅಂದರೆ ಹೋಲ್ ಮಾಡ್ತೇವಲ್ಲ, ಆ ಹೋಲಲ್ಲಿರುವ ಈರುಳ್ಳಿ ಸ್ವಲ್ಪ ನಾವು ಇದಕ್ಕೆ ರೆಸಿಪಿಗೆಲ್ಲ ಹಾಕ್ಕೊಳ್ಬೋದು. ಮೇನು ಸೊಳ್ಳೆ ಅಲ್ವಾ, ಈ ಬೇಸಿಗೆಗಾಲದಲ್ಲಿ ಸೊಳ್ಳೆ ತುಂಬ, ನಮ್ಮನೇಲಂತೂ ತುಂಬ ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ತಾಯಿತ್ತು. ನಾನು ಈ ಮೆಥಡನ್ನು ಯೂಸ್ ಮಾಡಿದೆ. ಇದು ತುಂಬ ವೈರಲ್ ಆಗಿದೆ ಈ ವಿಡಿಯೋ ಎಲ್ಲ ಅಲ್ವಾ, ತುಂಬ ಜನರಿಗೆ ವಾಟ್ಸಪ್ಪಲ್ಲೆಲ್ಲ ಬಂದಿದೆ ಈ ವಿಡಿಯೋ. ಇದು ಮಾಡಿ ಮಾತ್ರ ಇದು ತುಂಬ ಯೂಸ್ಫುಲ್ ಆಯಿತು ನನಗೆ. ತುಂಬ ಸೊಳ್ಳೆ ಸಹ ಕಮ್ಮಿ ಆಯಿತು ಇದು ಮಾಡೋದಕ್ಕೋಸ್ಕರ. ನೋಡಿ, ಈ ಥರ ಅರ್ಧಕ್ಕೆ ಕಟ್ ಮಾಡ್ಕೊಳ್ಬೇಕು. ಅರ್ಧ ಅಂದರೆ ಮುಕ್ಕಾಲು ಭಾಗ ಅಷ್ಟು ಇರುವಾಗ ಅದು ಕಟ್ ಮಾಡ್ಕೊಳ್ಬೇಕು. ಈಗ ಮಿಡ್ಲಲ್ಲಿ ಅದನ್ನು ನೋಡಿ ಈ ಥರ ಹೋಲ್ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕೆ ನಾನು ಎಳ್ಳೆಣ್ಣೆ ತೊಗೊಂಡಿದ್ದೇನೆ. ನೀವು ಕೊಕೊನಟ್ ಆಯಿಲ್ ಸಹ ಹಾಕ್ಕೊಳ್ಬೋದು, ಒಬ್ಬೊಬ್ಬರು ಸಾಸಿವೆ ಎಣ್ಣೆ ಹಾಕ್ಕೊಳ್ತಾರೆ. ಈ ಥರ ತೆಗೆಯುವಾಗ ಕೈ ಸ್ವಲ್ಪ ಜಾಗ್ರತೆ ಆಯಿತಾ, ಮತ್ತು ಚಾಕು ಕೈಗೆಲ್ಲ ತಾಗಿದರೆ ಕಷ್ಟ ಅಲ್ವಾ. ನೋಡಿ, ಆದಷ್ಟು ಹೋಲ್ ಮಾಡ್ಕೊಳ್ಳಿ. ಅಂದರೆ ಅದು ಅಡಿಯಲ್ಲಿ ಸ್ವಲ್ಪ ಇದು ಮಾಡ್ಕೊಳ್ಳಿ, ಯಾಕಂದರೆ ಎಣ್ಣೆ ಹಾಕಿದರೆ ಮತ್ತೆ ಅಡಿಯಿಂದ ಎಲ್ಲ ಹೋಗ್ಬೋದು ಎಣ್ಣೆ. ಹಾಗಾಗಿ ನಾನು ಹೇಳೋದು ಸ್ವಲ್ಪ ಅಗಲ ಆಗಿ ಆ ಥರ ಇದು ಮಾಡ್ಕೊಳ್ಳಿ. ನೋಡಿ, ಇಷ್ಟ ಆಯ್ತಲ್ವ. ಆ ಈರುಳ್ಳಿ ಏನು ವೇಸ್ಟ್ ಆಗೋದಿಲ್ಲ, ಅದನ್ನು ನಾವು ಅಡುಗೆಗೆ ಯೂಸ್ ಮಾಡ್ಕೊಳ್ಬೋದು ತೆಗ್ದದ್ದು ಈರುಳ್ಳಿಯನ್ನು. ಇದು ಖಂಡಿತ ಮಾಡಿ, ನನಗೆ ತುಂಬ ಯೂಸ್ ಆಯಿತು ಇದು ಮಾತ್ರ, ಈ ಟಿಪ್ಸ್. ನಾನು ಕಿಚನಲ್ಲಿ ತುಂಬ ಸೊಳ್ಳೆ ಬರ್ತಾ ಇತ್ತು, ಹಾಗಾಗಿ ನಾನು ಫಸ್ಟ್ ದಿನ ಕಿಚನಲ್ಲಿ ಟ್ರೈ ಮಾಡಿದೆ. ನೆಕ್ಸ್ಟ್ ಡೇ ಇಲ್ಲಿ ರೂಮಲ್ಲೆಲ್ಲ ಇಟ್ಕೊಂಡೆ ನಾನು. ನೋಡಿ, ಈ ಥರ ಬತ್ತಿ ಇಟ್ಕೊಳ್ಳಿ. ಬತ್ತಿ ಹಾಕಿದಂದರೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಎಳ್ಳೆಣ್ಣೆ ಹಾಕ್ಕೊಂಡಿದ್ದೇನೆ. ನಿಮ್ಮ ಮನೇಲಿ ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆ ಸಹ ಹಾಕ್ಕೊಳ್ಬೋದು, ಅಥವಾ ತೆಂಗಿನ ಎಣ್ಣೆ ಹಾಕ್ಕೊಳ್ಳಿ. ಇದು ಸಹ ನಿಮಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಖಂಡಿತ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಇದಕ್ಕೆ ದೀಪ ಇದು ಕಡ್ಡಿಗಿರಿ ಹಚ್ತೇನೆ. ನೀವೊಂದು ಸ್ವಲ್ಪ ಹೊತ್ತು ಇಟ್ಟರೆ ಸಾಕು, ಸೊಳ್ಳೆ ಇರುವುದೇ ಇಲ್ಲ. ಮತ್ತೆ ನೀವು ಖಂಡಿತ ಟ್ರೈ ಮಾಡಿ. ನಿಮಗೆ ಇಷ್ಟರಲ್ಲಿ ಯಾವ ವಿಡಿಯೋ ಇಷ್ಟ ಆಯ್ತು ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತ ಮನೆಯಲ್ಲಿ ಇದನ್ನು ಟ್ರೈ ಮಾಡಲೇಬೇಕು ನೀವು. ವಿಡಿಯೋ ನೋಡಿದ್ದಕ್ಕೆ thank you.